ಕೋಲಾರ ಸರ್ಕಾರಿ ವೈದ್ಯಾಧಿಕಾರಿ ಕೊಠಡಿಯಲ್ಲಿ ಮಾಟಮಂತ್ರ ಪತ್ತೆ, ಹಲವು ಅನುಮಾನಗಳು. ಕೋಲಾರ ಜಿಲ್ಲೆಯ ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಆತಂಕಕಾರಿ ಘಟನೆಯೊಂದು ಬೆಳಕಿಗೆ ಬಂದಿದೆ. ಹೃದಯಾಘಾತದಿಂದ ನಿಧನರಾದ ವೈದ್ಯಾಧಿಕಾರಿ ವಸಂತ್ ಕುಮಾರ್ ಅವರ ಆಸ್ಪತ್ರೆಯ ಕೊಠಡಿ ಮತ್ತು ಲಾಕರ್ನಲ್ಲಿ ಮಾಟಮಂತ್ರಕ್ಕೆ ಬಳಸುವ ವಸ್ತುಗಳು ಪತ್ತೆಯಾಗಿವೆ. ವಸಂತ್ ಕುಮಾರ್ ಅವರು ಜೂನ್ ಐದರಂದು ಹೃದಯಾಘಾತದಿಂದ ಸಾವನ್ನಪ್ಪಿದ್ದರು. ಶನಿವಾರ ಆಸ್ಪತ್ರೆಯಲ್ಲಿದ್ದ ಅವರ ಕೊಠಡಿಯನ್ನು ತೆರೆದಾಗ ಈ ಆಘಾತಕಾರಿ ವಿಷಯ ಬಯಲಾಗಿದೆ. ಕೊಠಡಿಯಲ್ಲಿದ್ದ ಬೀರುವಿನಲ್ಲಿ ಮಾಟಮಂತ್ರಕ್ಕೆ ಸಂಬಂಧಿಸಿದ ವಸ್ತುಗಳು ಕಂಡುಬಂದಿದ್ದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ವಸಂತ್ ಕುಮಾರ್ ಅವರೇ ಮಾಟಮಂತ್ರ ಮಾಡಿಸುತ್ತಿದ್ದರಾ ಅಥವಾ ಅವರಿಗೆ ಕೆಡುಕು ಮಾಡುವ ಉದ್ದೇಶದಿಂದ ಯಾರಾದರೂ ಮಾಟಮಂತ್ರ ಮಾಡಿಸಿದ್ದರಾ ಎಂಬ ಪ್ರಶ್ನೆಗಳು ಮೂಡಿವೆ. ಕಳೆದ ಒಂಬತ್ತು ವರ್ಷಗಳಿಂದ ವಸಂತ್ ಕುಮಾರ್ ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಿದ್ದರು. ಈ ಘಟನೆ ಸ್ಥಳೀಯವಾಗಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಇರಿ ಇರಿ ಇರಿ
ಇರಿ ಮೇಡಮ್, ಪರವಾಗಿಲ್ಲ ಪರವಾಗಿಲ್ಲ ಬಿಡಿ ಮೇಡಮ್.
ಫ್ಲಾಗ್ ತೆಗೀರಿ, ಫ್ಲಾಗ್ ತೆಗಿಯಕ್ ಬಂದ್ರೆ ಯಾರು ಫೋಟೋ ತೆಗಿಬೇಡಿ. ಫ್ಲಾಗ್ ತೆಗೀರಿ, ಇಂಡಿಯನ್ ಫ್ಲಾಗ್ ಇದೆ, ತೆಗೀರಿ.
ಫಸ್ಟ್ ಫ್ಲಾಗ್ ಇದು
ಫ್ಲಾಗ್ ತೆಗಿಯಪ್ಪ.
ಅಲ್ಲ, ಅದು ಈಚೆ ಇಡ್ತೀರಾ ಹಿಂಗೆ?
ಒಂದು ಪೇಪರ್ ಇಟ್ಕೊಳ್ಳಿ.
ತೆಗಿತಾರೆ ಈಚೆ.
ಯಾರನ್ನೋ ಒಬ್ರು ಹಿಡ್ಕೊಳ್ಳಿ ದಯವಿಟ್ಟು.
ಇಟ್ಕಪ್ಪ ಅದನ್ನ.
ಇದು ಮಾಡಿ.
ಬೇಡ, ಇರಿ, ಒಂದು ನಿಮಿಷ ಇರಿ.
ಫ್ಲಾಗ್ ತೆಗೆದ್ಬಿಡಿ ಫಸ್ಟ್. ಅಲ್ಲ ಅಲ್ಲ, ಫ್ಲಾಗ್ ತೆಗೀರಿ ಸರ್.
ಹಾಂ, ಅಷ್ಟೇ ಅಪ್ಪ,
ಏ ಪ್ರಕಾಶ, ಫ್ಲಾಗ್ ತೆಗೆದ್ಬಿಟ್ಟು ಬಾಕ್ಸ್ ಅಲ್ಲಿ ಇಟ್ಟಿದ್ದಾರೆ.
ಬಾಕ್ಸ್ ಬಾಕ್ಸ್ ಅಲ್ಲಿ.
ಹಾಂ, ತೆಗಿಯಪ್ಪ, ಹೋಗ್ಲಿ.
ಬಾಕ್ಸ್ ಇದಕ್ಕೆ ಮಾತ್ರ ಇಡು.
ಕೊಡಿಲಿ, ಫ್ಲಾಗ್ ತೆಗೀರಿ. ಅದೇ ಬಾಕ್ಸ್ ಅಲ್ಲಿ ಇಡು, ಅದೇ ಬಾಕ್ಸ್ ಅಲ್ಲಿ ಇಡು.
ಹ್ಮ್ ಇಕ್ಬಿಡಿ ಇವಾಗ.
ಫ್ಲಾಗ್ ಮಾತ್ರ ತೆಗಿ.
ಇವಾಗ ತಗೊಳ್ಳಿ ಫೋಟೋ.
ಓ my goodness, ಒಬ್ಬೊಬ್ರು ಅಂತ ಹೇಳ್ತಾ ಇದ್ದಾರೆ, ಹೇಳ್ತಾರೆ.
ಒಂದು ಕವರಲ್ಲಿ ಹಾಕಿ ಅದು.
ತೆಗೆದ್ಬಿಡ್ರಿ.
ನಟರಾಜನ ಕವರ್.
ಇಲ್ಲ, ಕ್ಲಿಯರಾಗಿ ಬಂದಿದೆ ಬಿಡಿ.
ಹ್ಞೂ, ಈಚೆ ಮಾಡ್ಬಿಡು ಹೇಳ್ತೀನಿ.
ಬೇಡ ಬೇಡ, ಬಾಕ್ಸಲ್ಲಿ.
ಇರಿ ಮೇಡಮ್, ಮೇಡಮ್ ಇರಿ ಮೇಡಮ್, ಒಂದು ನಿಮಿಷ ಇರಿ ಮೇಡಮ್.
ನೀನು ಯಾವ ಓಡ್ ಬಂದ್ಬಿಟ್ರಿ ವೆಂಕಟೇಶಪ್ಪ? ಹಾಂ, ಹಿಡ್ಕೊಂಡಪ್ಪ.
ಆ ಫ್ಲಾಗಲ್ಲಿ ಮಾಡ್ಕಪ್ಪ.
ಇರಲಿ ಇರಲಿ, ಫ್ಲಾಗ್ ಬೇಡ ಬೇಡ
ಬೇಡ ಬೇಡ,
ಫ್ಲಾಗ್ ಏನ್ ತೆಗಿಬೇಡಿ ಫೋಟೋದಲ್ಲಿ.
ಸಾಕು.
ಫ್ಲಾಗ್ ಬೇಡ ಸರ್.
ಆಯಿತಪ್ಪ.
ಇಕ್ಬಿಡಿ ಅವರೇ, ಹೋಗ್ಲಿ ಬಿಡಿ, ಇಕ್ಬಿಡಿ ಸಾಕು. ಹಿಡಿದ್ರಲ್ಲ ಫೋಟೋ.
ತೆಗ್ದಿದ್ದಾರೆ ಬಿಡಿ ಸರ್, ತೆಗ್ದಿದ್ದಾರೆ.
ಕ್ಲೋಸ್ ಮಾಡಿ.
ಮಾಡಿ ಆ ಪೇಪರ್ ಹಾಕಿ.
ಅಲ್ಲಿ ಅಲ್ಲಿಡಿ, ನೀವು ಏನೇನು ನೋಡಿ ಹೊರಗಡೆ ಇಡಿ ಅದನ್ನ. ಯಾಕಂದ್ರೆ ಎರಡು ಎರಡು ಶೆಲ್ಫ್, ಎರಡನೇ ಶೆಲ್ಫ್ ನಡೀತಾ
ಹಾಂ, ಇಕ್ಬಿಡಿ.
ಅದು ಅದರಲ್ಲಿ ಹಾಕ್ಬಿಡಿ ಮೇಡಮ್.
ಇದೆ.
ಇಂದಪ್ಪ, ಇದನ್ನ ಅದೆಲ್ಲ ಕೊಡ್ಸು.
ಅದು ಅದರಲ್ಲಿ ಹಾಕ್ಬಿಡು. ಅದೇನು ನೋವು ಎಲ್ಲ ಅದರಲ್ಲೇ ಇರಲಿ.
ಆಯ್ತು ಬಿಡಿ.
ಇಷ್ಟು ಮಾತ್ರ ಇತ್ತಲ್ವಾ ಪೇಪರ್?
ಹಾಂ, ಒಳಗಡೆ.
ಇವಾಗ ನೀವು ಹಾಕಿದ್ರಾ?
ಹಾಂ.
ಹಾಕ್ಬಿಡಿ ಸರ್ ಅದರಲ್ಲೇ.
ಹೌದು, ಅದು ಅದು ಮಾತ್ರ ಹಾಕಿ ಸರ್, ಬಿಡಿ. ಹಾಂ, ಬಿಡ್ರಿ.
ಅಷ್ಟೇ, ಅಲ್ಲೇ ಇಟ್ಬಿಡಿ.
ಆಯ್ತು.
ಅಲ್ಲೇ ಇಡಿ.